ನಮಸ್ಕಾರ ವೀಕ್ಷಕರೇ, ಕನ್ನಡಮ್ಮ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಪೂಜಾ ಅನ್ಕುಪ್ಪೆ. ಬೆಳಗಾವಿಯ ಗಡಿಯಲ್ಲಿ ವಿವಾದದ ಕಿಚ್ಚು ಹೆಚ್ಚಿರುವ ಫಾಲೋವರ್ ಸಿನಿಮಾ ಕರ್ನಾಟಕ ಸೆನ್ಸಾರ್ ಮಂಡಳಿಯಿಂದ ಅನುಮತಿ ಪಡೆಯದೆ ಮರಾಠಿ ಹಾಗೂ ಕನ್ನಡ ಚಲನಚಿತ್ರ ಐನಾಕ್ಸ್ ಚಿತ್ರಮಂದಿರದಲ್ಲಿ ಪ್ರದರ್ಶನ ಮಾಡಿದ್ದಾರೆ ಎನ್ನುವ ಪ್ರಶ್ನೆ ಕನ್ನಡಿಗರಲ್ಲಿ ಕಾಡುತ್ತಿದೆ. ಹೌದು, ಕರ್ನಾಟಕ ಬಂದ್ ಕರೆ ನೀಡಿದ ಸಂದರ್ಭದಲ್ಲಿ ಕನ್ನಡ ಮರಾಠಿಗರ ನಡುವೆ ವಿಷದ ಬೀಜ ಬಿತ್ತುವ ಕೆಲಸವನ್ನ ಹರ್ಷದ್ ನಲವಡೆ ನಿರ್ಮಿಸಿರುವ ಫಾಲೋವರ್ ಸಿನಿಮಾವನ್ನು ಮಹಾರಾಷ್ಟ್ರದಲ್ಲಿ ಸೆನ್ಸಾರ್ ಪಡೆದು ಕರ್ನಾಟಕದಿಂದ ಸೆನ್ಸಾರ್ ಪಡೆಯದೆ ಬೆಳಗಾವಿ ಐನಾಕ್ಸ್ ಚಿತ್ರಮಂದಿರದಲ್ಲಿ ಪ್ರದರ್ಶನ ಮಾಡಿದ್ದಾರೆ ಎನ್ನುವ ಆರೋಪ ಈಗ ಕೇಳಿಬಂದಿದೆ. ಬೆಳಗಾವಿ ತಾಲೂಕಿನ ಯಳ್ಳೂರು ಗ್ರಾಮದಲ್ಲಿದ್ದ ಮಹಾರಾಷ್ಟ್ರ ಎಂಬ ನಾಮಫಲಕ ತೆರವು ಹಾಗೂ ಕನ್ನಡ ಮರಾಠಿ ನಡುವೆ ವಿಷದ ಬೀಜ ಬಿತ್ತುವ ಕೆಲಸ ಮಾಡಲು ಹೊರಟಿರುವ ಫಾಲೋವರ್ ಸಿನಿಮಾವನ್ನು ನಲ್ವಡಿ ಕುಟುಂಬಸ್ಥರು ಕನ್ನಡ ಸಿನಿಮಾ ಎಂದು ಬೆಳಗಾವಿಯಲ್ಲಿ ಹೇಳುತ್ತಿದ್ದಾರೆ. ಆದರೆ ಮಹಾರಾಷ್ಟ್ರ ಮತ್ತು ಕೊಲ್ಲಾಪುರದಲ್ಲಿ ಇದೇ ಫಾಲೋವರ್ ಸಿನಿಮಾವನ್ನು ಮರಾಠಿ ಸಿನಿಮಾ ಎನ್ನುತ್ತಿದ್ದಾರೆ. ಇದು ಯಾವುದು ಸರಿ ಎನ್ನುವ ಯಕ್ಷ ಪ್ರಶ್ನೆ ಕನ್ನಡಿಗರಲ್ಲಿ ಕಾಡುತ್ತಿದೆ. ಐನಾಕ್ಸ್ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದ ಫಾಲೋವರ್ಸ್ ಎಂಬ ಮರಾಠಿ ಚಿತ್ರವನ್ನ ಕರ್ವೆ ಕಾರ್ಯಕರ್ತರು ಬಂದ್ ಮಾಡಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಕ್ಯಾಂಪ್ ಪೊಲೀಸರು ಆಗಮಿಸಿ ಈ ಚಲನಚಿತ್ರ ಪ್ರದರ್ಶನವನ್ನ ಸದ್ಯಕ್ಕೆ ಬಂದ್ ಮಾಡಿಸಿದ್ದಾರೆ. ಆದರೆ ಕರ್ನಾಟಕ ಸೆನ್ಸಾರ್ ಮಂಡಳಿಯಿಂದ ಅನುಮತಿ ಪಡೆಯದೆ ಬೆಳಗಾವಿಯಲ್ಲಿ ಪ್ರದರ್ಶನ ಮಾಡಿದ ಉದ್ದೇಶ ಏನು ಎನ್ನುವ ಆರೋಪಕ್ಕೆ ಪೊಲೀಸರು ತನಿಖೆ ನಡೆಸಿ ಐನಾಕ್ಸ್ ಹಾಗೂ ಫಾಲೋವರ್ ಸಿನಿಮಾ ತಂಡದ ಮೇಲೆ ಕ್ರಮ ಜರುಗಿಸಬೇಕು ಎನ್ನುವುದು ಕನ್ನಡ ಸಂಘಟನೆಗಳ ಆಗ್ರಹವಾಗಿದೆ. ಇದು ಈ ಹೊತ್ತಿನ ವಿಶೇಷ ಸುದ್ದಿ. ಇದೇ ರೀತಿಯ ಇನ್ನಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೆಎಂಎಂ ಕನ್ನಡ ನ್ಯೂಸ್ ಬೆಳಗಾವಿ.